ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಇವಾಗ PKL ನ ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಇದೆ, ನಮ್ಮ ಬೆಂಗಳೂರು ಬುಲ್ಸ್ಗೆ ಎಷ್ಟು ಅಡ್ವಾಂಟೇಜ್ ಪ್ಲೇ ಆಫ್ಸ್ಗೆ ಹೋಗ್ಲಿಕ್ಕೆ, ಅದು ಯಾವ ನಮ್ಮ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ ಯಾವ ಸ್ಲಾಟ್ ಅಲ್ಲಿ ಫಿನಿಶ್ ಮಾಡುತ್ತೆ, ಮತ್ತೆ ಬೆಂಗಳೂರು ಬುಲ್ಸ್ ನ ಬಿಟ್ಕೊಂಡು ಯಾವ್ಯಾವ ಟೀಮ್ಸ್ ಗಳಿಗೆ ಎಷ್ಟು ಪ್ಲೇ ಆಫ್ಸ್ಗೆ ಚಾನ್ಸಸ್ ಕ್ರಿಯೇಟ್ ಆಗಿದೆ, ಎಷ್ಟು ಪರ್ಸೆಂಟ್ ಚಾನ್ಸ್ ಇದೆ ಬೇರೆ ಟೀಮ್ಸ್ ಗಳಿಗೆ ಅನ್ನೋದನ್ನ ನಾನು ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅಂದ್ರೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಮೇಜರ್ ಹಾಕೊಂಡು ಬೆಂಗಳೂರು ಬುಲ್ಸ್ ಯಾವ ಸ್ಲಾಟ್ ಅಲ್ಲಿ ಫಿನಿಶ್ ಮಾಡುತ್ತೆ ಅದು ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಟಾಪ್ 2 ಅಲ್ಲಿ ಇರುವಂತ ಟೀಮ್ಸ್ ಗಳಂತೂ ಇವಾಗ ಟಾಪ್ 4 ಅಲ್ಲೇ 100% ಫಿನಿಶ್ ಮಾಡುತ್ತೆ ಅಂತ ಅಪ್ಡೇಟ್ ಇರೋದು. ಅಪ್ಡೇಟ್ ಅಂತ ಹೇಳಿದ್ರೆ ಆ ರೀತಿನೇ ಸಿನಾರಿಯೋ ಹಾಕೊಂಡಿರೋದು ಪಾಯಿಂಟ್ಸ್ ಟೇಬಲ್ ಅಲ್ಲಿ. ಅದಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ಯಾವ ಸ್ಲಾಟ್ ಅಲ್ಲಿ ಫಿನಿಶ್ ಮಾಡುತ್ತೆ, ಬೇರೆ ಟೀಮ್ಸ್ ಗಳಿಗೆ ಎಷ್ಟು ಪರ್ಸೆಂಟೇಜ್ ಇದೆ ಯಾವ ಸ್ಲಾಟ್ ಅಲ್ಲಿ, ಅಥವಾ ಅವ್ರು ಕ್ವಾಲಿಫೈ ಆಗ್ತಾರೆ ಇಲ್ಲ ಅನ್ನೋದನ್ನ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾ ಮಾಡೋದು ನಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ, ಪ್ಲೀಸ್ ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ. ಇವಾಗ ಸೀದಾ ಹೋಗೋದಾದ್ರೆ ಎಷ್ಟು ಪರ್ಸೆಂಟ್ ಚಾನ್ಸಸ್ ಇದೆ ಅಂತ ನೋಡೋದಾದ್ರೆ, ಮೊದಲೇದಾಗಿ ತೆಗೆದುಕೊಳ್ಳೋದು ನಾವು ಟಾಪ್ 8 ಅಲ್ಲಿ ಯಾವ್ಯಾವ ಟೀಮ್ಸ್ ಗಳಿಗೆ ಚಾನ್ಸಸ್ ಕ್ರಿಯೇಟ್ ಆಗಿದೆ. ಅದಕ್ಕೂ ಮೊದಲೇದಾಗಿ ಪಾಯಿಂಟ್ಸ್ ಟೇಬಲ್ ಒಮ್ಮೆ ನೋಡೋದಾದರೆ, ಎಸ್ ಪುನೇರಿ ಅಂಡ್ ದಬಾಂಗ್ ಅಂತೂ ಟಾಪ್ 2 ಅಲ್ಲಿ ಇರೋದು. ಈ ಇಬ್ಬರೇ ಟೀಮ್ಸ್ ಗಳೇ ನನ್ನ ಪ್ರಕಾರ ಟಾಪ್ 4 ತನಕ. ಅಂದ್ರೆ ಇವ್ರು ಎಷ್ಟೇ ಮ್ಯಾಚ್ ಇವಾಗ ಉಳಿದಿರುವಂತ ಎಲ್ಲ ಮ್ಯಾಚಸ್ ಸೋತ್ರು ಕೂಡ, ಮತ್ತೊಂದು 2ರಿಂದ 3 ಮ್ಯಾಚಸ್ ಇರೋದು ಅವ್ರಿಗೆ, ಅವರು ಇರುವಂತ ಎಲ್ಲ ಮ್ಯಾಚಸ್ ಕೂಡ ಸೋತ್ರು ನನ್ನ ಪ್ರಕಾರ ಟಾಪ್ 4 ಅಲ್ಲೇ ಅವ್ರು ಫಿನಿಶ್ ಮಾಡೋದು. ಅಷ್ಟು ಅವ್ರದ್ದು ಪಾಯಿಂಟ್ ಇರೋದು 24, 25, 24 ಅಲ್ಲಿವರೆಗೂ ಕೂಡ ಯಾವುದೇ ಒಂದು ಟೀಮ್ ಕೂಡ ಹೋಗಲ್ಲ ಅಂತ ಅನಿಸ್ತಾ ಇರೋದು. ಅದಕ್ಕಾಗಿ ಅವರಿಬ್ರು ಟಾಪ್ ಅಲ್ಲಿ ಇರೋದಂತ ಹೌದು. ನೆಕ್ಸ್ಟ್ ಅಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಚಾನ್ಸ್ ಇದೆ ಅಂತ ನೋಡೋದಾದರೆ, ಎಸ್ ನಿನ್ನೆ ಮ್ಯಾಚ್ ಅಲ್ಲಿ UP Yoddhas 4 ಸೋಲ್ನ ನಂತರ ವಿನ್ ಆಗಿರೋದು, ಹರಿಯಾಣ ಕೂಡ 4 ಸೋಲ್ನ ನಂತರ ವಿನ್ ಆಗಿರೋದ್ರಿಂದ ಹರಿಯಾಣಕ್ಕೆ ಸ್ವಲ್ಪ ಓಪನ್ ಆಗಿರೋದಿಲ್ಲಿ ಒಳ್ಳೆ ಚಾನ್ಸಸ್ ಕ್ರಿಯೇಟ್ ಆಗಿದೆ. ಆದ್ರೆ ಬಾಟಮ್ ಅಲ್ಲಿರುವಂತ 4 ಟೀಮ್ಸ್ ಗಳಂತೂ ಸಿಕ್ಕಾಪಟ್ಟೆ ಟಕ್ಕಾ ಬಿಕ್ಕಿ ಆಗಿರೋದಂತಾನೆ ಹೇಳ್ಬೋದಾಗಿದೆ. ಪಟ್ನಾ ಒಂದು ಉಡಾಯಿಸ್ಕೊಂಡಿರೋದು 5% ಚಾನ್ಸಸ್ ಅಷ್ಟೇ ಕ್ರಿಯೇಟ್ ಹಾಕೊಂಡಿರೋದು ಅವ್ರಿಗೆ. ನನ್ನ ಪ್ರಕಾರ ಅವರು ಕೂಡ ಚಾನ್ಸಸ್ ಅಲ್ಲಿ ನನ್ನ ಪ್ರಕಾರ ಕ್ವಾಲಿಫೈ ಆಗೋದು ಸಿಕ್ಕಾಪಟ್ಟೆ ಡೌಟ್ಫುಲ್. ಅದೇ ರೀತಿಯಾಗಿ ಬೆಂಗಾಲ್ ವಾರಿಯರ್ಸ್ಗೆ 7% ಇರೋದು, ಅಂದ್ರೆ ದೇವಾಂಕ್ ಅವರು ಒಬ್ರ ಮೇಲೆ ಡಿಪೆಂಡ್ ಹಾಕೊಂಡಿರೋದ್ರಿಂದ ಬೆಂಗಾಲ್ಗೂ ಕೂಡ ಸಿಕ್ಕಾಪಟ್ಟೆ ಕಷ್ಟ, ಮತ್ತೆ ಯಾರಿಂದನೂ ಕೂಡ ಟೀಮ್ ಎಫರ್ಟ್ಸ್ ಗಳು ಬರ್ತಾ ಇಲ್ಲ. ಅದೇ ರೀತಿಯಾಗಿ ಗುಜರಾತ್ ಜೈಂಟ್ಸ್ ಅಲ್ಲಿ ನೋಡೋದಾದ್ರೆ 8% ಚಾನ್ಸಸ್ ಇದೆ ಅಂತಾನೆ ಹೇಳ್ಬೋದಾಗಿದೆ. ಗುಜರಾತ್ ಅಲ್ಲೂ ಕೂಡ ಅದೇ ರೀತಿಯಾಗಿ ಇರೋದು, ಒಮ್ಮೆ ಆಟ ಆಡಿದ್ರೆ ಒಮ್ಮೆ ಆ ಪ್ಲೇಯರ್ ಆಟ ಅಲ್ಲ ಈ ಪ್ಲೇಯರ್ ಆಟ ಅಲ್ಲ, ಆ ರೀತಿ ಹಾಕೊಂಡಿರೋದು ಗುಜರಾತ್ನ ಸಿಚುವೇಶನ್ ಕೂಡ. ನೆಕ್ಸ್ಟ್ ಅಲ್ಲಿ UP Yoddhas ಒಂದು ಸ್ವಲ್ಪ 10% ಹತ್ತತ್ರ ಇರೋದು ನನ್ನ ಪ್ರಕಾರ. ಇದು UP ಯೋಧಸ್ಗೂ ಕೂಡ ಇಲ್ಲಿವರೆಗೂ ಕೂಡ ಈ 4 ಟೀಮ್ಸ್ಗಳು ನನ್ನ ಪ್ರಕಾರ ಅನ್ಅವೈಲೇಬಲ್ ಹಾಕೊಂಡು ಕ್ವಾಲಿಫೈ ಆಗುವಂತ ಸಿನಾರಿಯಿಂದ ಔಟ್ ಆಫ್ ಆಗಿರೋದು ಅಂತ ಅನ್ನಿಸ್ತಾ ಇರೋದು. ನಂಬ್ಲಿಕ್ಕೆ ಬರಲ್ಲ, ಏನಾದ್ರೂ ಟಾಪ್ ಅಲ್ಲಿ ಇರುವಂತ ಟೀಮ್ಸ್ಗಳು ಉಡಾಯಿಸ್ಕೊಳ್ಳುವಂತ ಸಾಧ್ಯತೆ ಇದೆ. ಒಟ್ನಲ್ಲಿ ಇಲ್ಲಿ ಬಾಟಮ್ ಅಲ್ಲಿ ಇರುವಂತ ಈ 4 ಟೀಮ್ಸ್ಗಳು ನನ್ನ ಪ್ರಕಾರ ಹೋಪ್ಸ್ ಇಲ್ಲ ಇವರು ಕ್ವಾಲಿಫೈ ಆಗೋದು. ನೆಕ್ಸ್ಟ್ ಅಲ್ಲಿ ಬರ್ತಾರೆ ತಮಿಳ್ ತಲೈವಾಸ್ಗೆ 27% ಇರೋದು, ಹರಿಯಾಣ ಸ್ಟೀಲರ್ಸ್ಗೂ ಕೂಡ 32% ಗಿಂತ ಹೆಚ್ಚಿದೆ, ಯಾಕಪ್ಪ ಅಂತ ನಿನ್ನೆ ಮ್ಯಾಚ್ ವಿನ್ ಆಗಿರೋದ್ರಿಂದ. ನೆಕ್ಸ್ಟ್ ಅಲ್ಲಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ಗೆ 33% ಇರೋದಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಯು ಮುಂಬಾಗೆ 48% ಇರೋದು. ಯು ಮುಂಬಾನು ಕೂಡ ನನ್ನ ಪ್ರಕಾರ ಟಾಪ್ 3 ಅಥವಾ 4 ಅಲ್ಲಿ ಫಿನಿಶ್ ಮಾಡುವಂತ ಕೇಪಬಿಲಿಟಿ ಇರೋದು. ನಿನ್ನೆ ನನ್ನ ಪ್ರಕಾರ ತುಂಬಾ ಒಳ್ಳೇದಾಗಿ ಆಟ ಆಡಿದ್ರೆ ಒಳ್ಳೇದಾಗ್ತಿತ್ತು, ಏನ್ ಮಾಡ್ಲಿಕ್ಕೂ ಬರಲ್ಲ. ನೆಕ್ಸ್ಟ್ ಅಲ್ಲಿ ಬೆಂಗಳೂರು ಬುಲ್ಸ್ 55% ಇರೋದು ಅಂತಾನೆ ಹೇಳ್ಬೋದಾಗಿದೆ. ಫಸ್ಟ್ ಅಲ್ಲಿ ಇರೋದು ತೆಲುಗು ಟೈಟನ್ಸ್. ಈ ಟಾಪ್ 6 ಟೀಮ್ಸ್ ಗಳು ಕ್ವಾಲಿಫೈ ಆಗುವಂತ ಲಕ್ಷಣಗಳು ಇರೋದು. ಯಾಕಪ್ಪ ಅಂತ ಹೇಳಿದ್ರೆ ಒಳ್ಳೇದಾಕೊಂಡು ಒನ್ ಆಫ್ the 30+ ಇರೋದ್ರಿಂದ ತಮಿಳ್ ತಲೈವಾಸ್ ಒಂದು ಬಾಟಮ್, ತಮಿಳ್ ತಲೈವಾಸ್ ಜಾಗದಲ್ಲಿ ಒಂದು ಬೇರೆ ಟೀಮ್ ಬರುವಂತ ಸಾಧ್ಯತೆ ಇದೆ, ಅಥವಾ ಅವರೇ ಕ್ವಾಲಿಫೈ ಆದ್ರೂ ಆಗ್ಬೋದು. ಒಟ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಇರುವಂತ ನೆಕ್ಸ್ಟ್ ನನ್ನ ಪ್ರಕಾರ ಒಂದು 4 ಮ್ಯಾಚ್ ಏನು ಇರೋದು, ಅದು ಯಾರ್ಯಾರ ಜೊತೆ, ಒಂದು ಪಟ್ನಾ ಜೊತೆ ಇರುತ್ತೆ ನಾಡಿದ್ದು. ನೆಕ್ಸ್ಟ್ ಅಲ್ಲಿ ಬೆಂಗಾಲು, ಗುಜರಾತ್, ಅದೇ ರೀತಿ ದಬಾಂಗು. ಎಸ್, ಪಟ್ನಾ ಆದ್ಮೇಲೆ ದಬಾಂಗು, ಆಮೇಲೆ ಬೆಂಗಾಲು, ಲಾಸ್ಟ್ ಅಲ್ಲಿ ಗುಜರಾತ್ ಜೈಂಟ್ಸ್ ಜೊತೆ ಇರೋದು ನಮ್ಮ ಬೆಂಗಳೂರು ಬುಲ್ಸ್. ಅದ್ರಲ್ಲಿ ಒಂದ್ 2 ಮ್ಯಾಚ್ ನ ವಿನ್ ಆದ್ರೆ ಈಸಿಯಾಗಿ ಟಾಪ್ 2ಗೆ ಹೋಗ್ಬೇಕು ಅಂತ ಹೇಳಿದ್ರೆ ಪುಣೇರಿ ಅಂಡ್ ದಬಾಂಗ್ ಸೋಲ್ಬೇಕಾಗತ್ತೆ. ಆದಷ್ಟು ಎಷ್ಟು ಮ್ಯಾಚ್ ಇದೆಯೋ ಅಷ್ಟು. ಅದ್ರಲ್ಲಿ ಯಾವ್ದಾದ್ರು ಒಂದು ಟೀಮ್ ಸೋತು ಸಾಗತ್ತೆ. ಎರಡು ಟೀಮ್ ಸಿಕ್ಕಾಪಟ್ಟೆ ಟಫ್ ಇರೋದು, ಯಾವುದೇ ಒಂದು ಟೀಮ್ ಕೂಡ ಸೋಲೋದು ಸಿಕ್ಕಾಪಟ್ಟೆ ಡೌಟ್ಫುಲ್. ಆದ್ರೆ ಅವ್ರಿಬ್ರು ಏನಾದ್ರೂ ಸೋತ್ರೆ ಒಂದ್ ಅಟ್ಲೀಸ್ಟ್ ನನ್ನ ಪ್ರಕಾರ ಆಗುವುದಿಲ್ಲ. ನಮ್ಮ ಬೆಂಗಳೂರು ಬುಲ್ಸ್ 4ಕ್ಕೆ 4 ವಿನ್ ಆಗತ್ತೆ, ಅದು ಅಷ್ಟೊಂದು ಈಸಿ ಮಾತಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಅದರಲ್ಲೂ ದಬಾಂಗ್ ಜೊತೆನೇ ಇರೋದ್ರಿಂದ ದಬಾಂಗು ಕೂಡ ಟಫ್ ಕೊಡುವಂತ ಸಾಧ್ಯತೆ ಇದೆ. ದಬಾಂಗ್ ದಿಲ್ಲಿ ವಿರುದ್ಧ ಸೋತದೇ ಇದ್ರು ಕೂಡ ನನ್ನ ಪ್ರಕಾರ 20, 22, 24 ನನ್ನ ಪ್ರಕಾರ ಆಗಲ್ಲ ನಮ್ಮ ಬೆಂಗಳೂರು ಟಾಪ್ 2 ಅಲ್ಲಿ ಫಿನಿಶ್ ಮಾಡ್ಲಿಕ್ಕೆ. ಟಾಪ್ 3 ಅಥವಾ ಟಾಪ್ 4 ಸ್ಲಾಟ್ ಅಂತೂ 100% ನಿಕ್ಕಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಬರ್ದಿರುತ್ತೆ, 100% ಗೊತ್ತಿರೋದು. ಒಟ್ಟಿನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ನ ಟೀಮ್ ಪರ್ಫಾರ್ಮೆನ್ಸ್ ಮೇಲೆ ಯಾವ ರೀತಿ ಯಾವ ಸ್ಲಾಟ್ ಅಲ್ಲಿ ಕ್ವಾಲಿಫೈ ಆಗತ್ತೆ ಅದು ನಮ್ಮ ಬೆಂಗಳೂರು ಬುಲ್ಸ್ ಮೇಲೆ ನಿಂತ್ಕೊಂಡಿರೋದು. ಒಟ್ಟಿನಲ್ಲಿ 55% ಇರೋದ್ರಿಂದ ನಮ್ಮ 2 ಮ್ಯಾಚ್ ವಿನ್ ಅದು ಈಸಿಯಾಗಿ ಕ್ವಾಲಿಫೈ ಅಂತ ಪಿ ಅಂತ ಬಂದು ಹೋಗುತ್ತೆ ಅಂತಾನೆ ಹೇಳ್ಬೋದಾಗಿದೆ ಪ್ಲೇ ಆಫ್ಸ್ಗೆ. ಆದ್ರೆ ಯಾರ ಜೊತೆ ಆಟ ಆಡ್ತಾರೆ, ತೆಲುಗು ಟೈಟನ್ಸ್ ಹೆಚ್ಚಿನದಾಗಿ ಹೋಪ್ಫುಲಿ ತೆಲುಗು ಆರ್ you Mumba ವಿರುದ್ಧವೇ ನಮ್ಮ ಬೆಂಗಳೂರು ಬುಲ್ಸ್ ಆಡತ್ತೆ ಅಂತ ಅನ್ನಿಸ್ತಾ ಇರೋದು. ನೋಡು ಯಾವ ರೀತಿ ಆಗತ್ತೆ ಅಂತ. ಇದಿಷ್ಟು ಟಾಪ್ 8 ನ Qualification chances ಎಷ್ಟಿದೆ, ಮತ್ತೆ ಯಾರ್ಯಾರು ಕ್ವಾಲಿಫೈ ಆಗ್ತಾರೆ, ಮತ್ತೆ ಯಾರು ಔಟ್ ಆಗಿರೋದು, ಅಂದ್ರೆ ಔಟ್ ಆಫಿಷಿಯಲ್ ಹಾಕೊಂಡಿಲ್ಲ ನನ್ನ ಪ್ರಕಾರ ಇಲ್ಲಿ ಪರ್ಸೆಂಟ್ ನೋಡ್ತಾ ಇದ್ರೆ ಔಟ್ ಆಗಿಕೊಂಡಿರೋದು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೇನೆ. ಮತ್ತೆ ಟಾಪ್ 2ಗೆ ಬೆಂಗಳೂರು ಬುಲ್ಸ್ ಹೋಗ್ಬೇಕು ಅಂತ ಏನಾಗ್ಬೇಕು ಅನ್ನೋದನ್ನು ಕೂಡ ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ PKL ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.